ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಚಿತ್ರದ ನಿರ್ಮಾಪಕರಾದ ಡಾಕ್ಟರ್ ಕೆಬಿ ನಾಗನೂರ್ ಮಾತನಾಡಿ, ಶಿವಾ ಮೂವೀಸ್ ನೇತೃತ್ವದಲ್ಲಿ ಸಹ ನಿರ್ಮಾಪಕರಾದ ವಿನೋದ್ ಮತ್ತು ಸುರೇಶ್ ಲೋನಿ ನೂತನ ರಾಕಾ ಚಿತ್ರವನ್ನ ವಿಜಯಪುರದಲ್ಲಿ ಚಿತ್ರಿಸಲಾಗುತ್ತಿದ್ದು, ಮಳಗಿ ಸಾಯಿ ಕೃಷ್ಣರವರ ನಿರ್ದೇಶನದ ಅತ್ಯುತ್ತಮ ಕೌಟುಂಬಿಕ ಚಿತ್ರವಾಗಿದ್ದು, ನಾಯಕ ನಟರಾಗಿ ಕ್ರಾಂತಿ ಹಾಗೂ ನಾಯಕ ನಟಿಯಾಗಿ ಅಮೃತ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕೆಬಿ ನಾಗನೂರ್, ಸತೀಶ್ ಇಂಡಿ, ಗೋವಿಂದ್ ಪುತಾಳ್, ರಾಜೇಂದ್ರ ಗವಾಡ್, ಜಗದೀಶ್ ಕಿನ್ಕಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಮಾಡ್ತಾ ಇದ್ದೆವು ಸರ್, ಹೇಗೆ ಮಾಡೋದಂತ. ನಾನು ಸುಮ್ಮನೆ ಎಲ್ಲ ನಮ್ಮ ಸರ್ಕಲ್ದವ್ರ ಜೊತೆ ಎಲ್ಲ ವಿಚಾರಿಸಿ, ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲ ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಲಾವಿದರು ಭಾಳ ಇದ್ದಾರೆ ಮತ್ತು ಅವರಿಗೆ ಚಾನ್ಸು ಸಿಕ್ಕಿಲ್ಲ. ಇದೊಂದು ಎಲ್ಲರೂ ಕೂಡಿ ಅವ್ರಿಗೆ ಹೆಲ್ಪ್ ಮಾಡಿದರೆ ನಮ್ಮ ಕಲಾವಿದರಿಗೆ ಒಂದು ಮಹತ್ವ ಕೊಟ್ಟಂಗೆ ಆಗುತ್ತೆ, ಅವರೆಲ್ಲ ಮುಂದೆ ಬಂದಂಗೆ ಆಗುತ್ತೆ ಅಂತ ಹೇಳಿದ ಮ್ಯಾಗ ನಮ್ಮ ಉದಾಹರಣೆಗೆ ನಮ್ಮ ಇಲ್ಲಿ ತೊರವಿಯವರು ಇದ್ದಾರೆ, ನಮ್ಮ ಇವರು ಲೋಣಿಯವರು ಇದ್ದಾರೆ, ಸುರೇಶ್ ಲೋಣಿ. ಅವ್ರಿಗೂ ಕೇಳಿದೆ ನಾನು, ಏನಪ್ಪ ಈ ಥರದ ಏನು ಮಾಡ್ತೀರ ಅಂತ. ಆಯ್ತು ಸರ್, ನೀವೆಲ್ಲ ಹೇಗೆ ಹೇಳ್ತೀರ ಮಾಡೋಣ ಅಂತ. ಅವರು ಈಗ ಕೋ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆನೇನೆ. ಈಗ ಇಲ್ಲಿ ಮುಖ್ಯವಾಗಿ ಬಂದದ್ದೇನೆಂದರೆ, ಈಗಿನ ದಿವಸದಲ್ಲಿ ತಮಗೆಲ್ಲ ಗೊತ್ತಿದ್ದ ವಿಷಯನೇ, ಈಗಿನ ದಿವಸದಲ್ಲಿ ತಂದೆ ಮಕ್ಕಳ ಜೊತೆ ಹೇಗೆ ನಡೀತಾ ಇದೆ ಮನೆಯಲ್ಲಿ, ಆ ಒಂದು ಈ ಒಂದು ಕಥೆಯನ್ನು ಅಚ್ಚುಕಟ್ಟವಾಗಿ ಮಾಡಿ ಈ ನಡೀತಕ್ಕ ತಂದೆ ಮಕ್ಕಳು ನಡೀತಕ್ಕಂಥ ಈ ವಿಷಯವನ್ನು, ಕೌಟುಂಬಿಕ ಒಂದು ಚಿತ್ರವನ್ನು ಇದು ಎಲ್ರಿಗೆ, ಎಲ್ಲರ ಸಮಾಜದಲ್ಲಿ, ಎಲ್ಲ ಸಮಾಜದ ಎಲ್ಲ ವಿವಿಧ ಜಾತಿ ಜನಾಂಗದವರಿಗೆ ಇದು ಅನುಕೂಲ ಆಗಲಿ. ಈ ಒಂದು ಚಿತ್ರ, ಈ ಒಂದು ಚಿತ್ರದಿಂದ ಎಲ್ಲ ಕುಟುಂಬದ ತಂದೆ ಮಕ್ಕಳಿಗೆ ಒಂದು, ನಾವು ನಮ್ಮ ಸ್ನೇಹಿತರು ಎಲ್ಲ, ಉದಾಹರಣೆಗಾಗಿ ನಮ್ಮ ಬಿಜಾಪುರದವರೇ ಆದಂಥ ಗೋವಾಡ ರಾಜೇಂದ್ರ ಗೋವಾಡ ಅವರ ಹಾಸ್ಯ ಕಲಾವಿದರು, ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಸುಮಾರು ಸಿನಿಮಾಗಳನ್ನು ಮಾಡಿದ್ದಾರೆ ಮತ್ತು ಸೀರಿಯಲ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿದ್ದಂಥ ಸತೀಶ್ ಇಂಡಿಯವರು, ಗೋವಿಂದ್ ಬುತಡ, ಆಮೇಲೆ ಈಗ ಕಳೆದ ಎರಡು ವರ್ಷದಿಂದ ನಮ್ಮ ಜೈನಾಪುರ ದಣಿಯವರು ದೇಸಾಯರ ಮನೇಲಿ ಶೂಟಿಂಗ್ ಆಯಿತು. ಈಗ ನೆಕ್ಸ್ಟ್ ಶೂಟಿಂಗ್ ನಮ್ಮ ರೋಡ್ಗಿ ರೋಡ್ಗಿ ಬಿಲ್ಡರ್ಸ್, ನಿಮಗೆ ಗೊತ್ತಿದ್ದ ವಿಷಯ ಬಿಜಾಪುರದಲ್ಲಿ. ಆಮೇಲೆ ನಮ್ಮ ಹಿರಿಯರು ಅಂತ ಶ್ರೀ ಕಾಗಡ್ ವಕೀಲರು, ಎಲ್ಲರೂ ಒಂದು ಸಹಕಾರದಿಂದ ಇದೊಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಈ ಈ ಸಿನಿಮಾದ ಎಲ್ಲ ನಿರ್ದೇಶಕರಿಗೂ, ನಟ ನಟಿಯರಿಗೂ ಹಾಗೂ ಮುಖ್ಯವಾಗಿ ವಿಶೇಷವಾಗಿ ಕ್ರಾಂತಿ ಮತ್ತು ಹೊಸದಾಗಿ ಹೀರೋಯಿನ್ ಆಗಿ ಮಾಡ್ತಕ್ಕಂಥ ಅಮೃತ ಅವರಿಗೆ ಆ ಸಿದ್ದೇಶ್ವರ ಸ್ವಾಮೀಜಿಯವರು ಭಗವಂತ ಅವರಿಗೆ ಆಯು ಆರೋಗ್ಯ ಕೊಟ್ಟು ಒಂದು ಹೆಚ್ಚಿನ ರೀತಿಯಲ್ಲಿ ಹೇಗೆ ಎಲ್ಲರೂ ಪಿಕ್ಚರ್ ಲ್ಯಾಂಡ್ನಲ್ಲಿ ತಮ್ಮ ನಟನೆಯನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಹೆಸರು ಗಳಿಸಿದ್ದಾರೆ. ಅದೇ ರೀತಿ ಇವರಿಗೆಲ್ಲ ಹೆಸರು ವಾಸಿಯಾಗಲಿ, ಹೆಸರು ಗಳಿಸಲಿ. ಮತ್ತು ಇವರಿಗೆ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಇರಲಿಲ್ಲ ಅಂದ್ರು ಅವ್ರಿಗೆ ಅಲ್ಲಿಂದಾನೇ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಇವತ್ತೊಂದೆರಡು ಮಾತು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ.
ಪತ್ರಿಕಾ ಮಿತ್ರರಿಗೆ ಕ್ರಾಂತಿ ಮಾಡುವ ನಮಸ್ಕಾರಗಳು. ನನ್ನ ಮೊದಲನೇ ಸಿನಿಮಾ ಶ್ರೀಮಂತ ಅಂತ, ಅದು ವಿಜಯಪುರದಲ್ಲಿ ಒಂದು ಬಹಳ ದೊಡ್ಡ ಯಶಸ್ಸನ್ನು ಕಂಡಿತ್ತು. ಅದಕ್ಕೆ ಜ್ಞಾನ ಯೋಗಾಶ್ರಮದ ಜ್ಞಾನ ಯೋಗಿಗಳಾದ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದವಿತ್ತು. ಅದರ ಜೊತೆಗೆ doctor Nagur K B doctor K B Nagur ಅಣ್ಣ ಅವರು, ಅವರ ಆಶೀರ್ವಾದದಿಂದ ಇವಾಗ ನಾನು ಎರಡನೇ ಚಿತ್ರ ಮಾಡ್ತಾ ಇದ್ದೀನಿ. ಅದರ ಹೆಸರು ರಾಖಾ ಅಂತ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಅದರ ಮುಹೂರ್ತ ಕಾರ್ಯಕ್ರಮ ಆಗಿದೆ. ಇವಾಗ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ವಿಜಯಪುರದಲ್ಲಿ, ವಿಜಯಪುರದ ಸುತ್ತಮುತ್ತಲಿನ ಜಾಗಗಳಲ್ಲಿ ಚಿತ್ರೀಕರಣನ ಮಾಡ್ತಾ ಇದ್ವಿ. ಇವತ್ತು ನಮ್ಮ ನಾಗೂರ್ ಬಾಬು ಅವ್ರ ಕ್ಯಾಂಪಸ್ಸಲ್ಲಿ ಒಂದು ಹೀರೋ ಅಡ್ಡ ಸೆಟ್ ಹಾಕಿದ್ವಿ. ಅದಕ್ಕೆ ನಿಮಗೆಲ್ಲ ಇಲ್ಲಿ ಕರೆದು ಈ ಚಿತ್ರೀಕರಣದ ಬಗ್ಗೆ ನಿಮಗೆ ನಾವು ವಿಷಯ ತಿಳಿಸ್ಬೇಕು ಅಂತ ನಿಮಗೆಲ್ಲ ಆಹ್ವಾನ ಮಾಡಿದ್ವಿ. ಈಗ ಈ ಚಿತ್ರದ ನಿರ್ದೇಶಕರಾದಂಥ ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವರು, ಅವ್ರು ಈಗಾಗಲೇ ಸಂಭಾಷಣೆಯಲ್ಲಿ ಭಾಳ ಎತ್ತಿದ ಕೈ. ಜೋಗಿ, ಎಕ್ಸ್ಕ್ಯೂಸ್ ಮೀ, ವಿಲನ್, ಹತ್ತು ಹಲವಾರು ಚಿತ್ರಗಳಿಗೆ ಸಂಭಾಷಣೆಯನ್ನು ಬರೆದಿದ್ದಾರೆ. ಅದರ ಜೊತೆಗೆ ನಮ್ಮ ಆರ್ ಡಿ ನಾಗಾರ್ಜುನ್ ಅಂತ ಕ್ಯಾಮ್ರಾಮ್ಯಾನ್ ಇದ್ದಾರೆ. One of the finest cameraman in Kannada film industry. So ಅವರು ಸಹ ಈ ಚಿತ್ರತಂಡದಲ್ಲಿದ್ದಾರೆ. ಅದ್ರ ಜೊತೆಗೆ ಆ ಅದ್ರ ಜೊತೆಗೆ ಅಮೃತ ಅಂತ ಒಂದು ಹೊಸ ಪರಿಚಯ, ಅವರು ನಾಯಕಿಯಾಗಿ ಈ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹ್ಮ್ ಸೊ ಮುಂದಿನ ವಿಚಾರಗಳು ಸುದೀರ್ಘವಾಗಿ ನಿಮಗೆ ಹಂತ ಹಂತವಾಗಿ ಚಿತ್ರೀಕರಣದ ನಾವು ಯಾವ ಥರ ಚಿತ್ರೀಕರಣ ಮಾಡ್ತಾ ಇದೀವಿ ಅಂತೇಳಿ ನಿಮಗೆ ನಾವು ತಿಳಿಸ್ತಾ ಹೋಗ್ತೀವಿ. ಹೀಗೆ ನಮ್ಮ ನಿರ್ಮಾಪಕರು ಡಾಕ್ಟರ್ ಕೆ ಬಿ ನಾಗೂರ್ ಅವರು ಒಂದು ಮಾತು ಹೇಳಿದ್ರು, ನಾವು ರಾಖಾ ಅಂತ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ನ ಒಂದು ಆಯ್ಕೆ ಮಾಡ್ಕೊಂಡಾಗ ಈ ಚಿತ್ರಕ್ಕೆ ನಿಮ್ ಸಪೋರ್ಟ್ ಬೇಕು ಅಣ್ಣ ಅಂತ ಹೇಳಿದ್ವಿ. ಅವಾಗ ಒಂದೇ ಮಾತು ಹೇಳಿದ್ರು, ಕೌಟುಂಬಿಕ ಚಿತ್ರ ಇದ್ರೆ, ಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದ ಆಶೀರ್ವಾದ ಇದ್ರೆ ಈ ಚಿತ್ರನ ನಾವು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಮಾಡೋಣ, ನೀನು ಅನ್ಕೊಂಡಿದ್ದ ದಿನದಲ್ಲಿ ಹನ್ನೆರಡನೇ ಹನ್ನೆರಡನೇ ತಾರೀಕು ಕಂಠೀರವ ಸ್ಟುಡಿಯೋದಲ್ಲಿ ಮುಹೂರ್ತ ಮಾಡೋಣ ಅಂತ ಹೇಳಿದ್ದಾರೆ. ಅದೇ ತರ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಹನ್ನೆರಡನೇ ತಾರೀಕು ಅನ್ಕೊಂಡಂಗೆ ಆ ಚಿತ್ರದ ಮುಹೂರ್ತ ಮಾಡಿದ್ವಿ. ಅದಕ್ಕೆ ನಮ್ಮ ಮಾನ್ಯ ಸಚಿವರು, ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಗಿಯವರು ಬಂದಿದ್ರು. ಜೊತೆಗೆ ಎಂ ಎಲ್ ಸಿ ಅವರಾದಂಥ ಪ್ರಕಾಶ್ ರಾಠೋಡ್ ಅವ್ರು ಬಂದಿದ್ರು, ನಮ್ಮ ರಾಜು ತಾಳಿಕೋಟೆಯವ್ರು ಬಂದಿದ್ರು, ಹರಿಣಿಯವ್ರು ಬಂದಿದ್ರು. ದೊಡ್ಡ ದೊಡ್ಡ ಕಲಾವಿದರ ತಂಡವನ್ನು ಇರ್ತಕ್ಕಂಥ ಈ ಒಂದು ರಾಕಾ ಚಿತ್ರಕ್ಕೆ ಹಿರಿಯರು, ಗುರು ಹಿರಿಯರ ಆಶೀರ್ವಾದ ಈಗಾಗಲೇ ಆಗಿದೆ. ಅದ್ರ ಜೊತೆಗೆ ಈಗ ನಮ್ಮ ನಿರ್ದೇಶಕರು ಒಂದ್ ಎರಡು ಮಾತು ಅವರೇ ಅವ್ರ ಬಾಯಲ್ಲಿ ಹೇಳ್ತಾರೆ ಸರ್.
ಎಲ್ಲ ಬಿಜಾಪುರದ ನಮ್ಮ ಕನ್ನಡ ಅಭಿಮಾನಿಗಳಿಗೂ ಎಲ್ಲ ನಮಸ್ಕಾರ. ಈ ಮಳವಳ್ಳಿ ಸಾಯಿ ಕೃಷ್ಣ ಅಂತ ನನ್ನ ಹೆಸರು ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ನಾನು ಸುಮಾರು ಸಿನಿಮಾದಲ್ಲಿ ತೆರೆ ಹಿಂದೆ ಕೆಲಸ ಮಾಡ್ತಿರ್ತಾನು, ಸಂಭಾಷಣೆ ಬರ್ಕೊಂಡಿದ್ದೆ. ಆಮೇಲೆ ಈ ಸಿನಿಮಾಗೂ ಕೂಡ ಸಂಭಾಷಣೆ ಬರಿಬೇಕು ಅಂತಂತ ಅಂದ್ಬಿಟ್ಟು ನನ್ನ ಹತ್ರ ಬಂದರು ಕ್ರಾಂತಿಯವರು. ಆಮೇಲೆ ನಿರ್ಮಾಪಕರಾದ K Nagur Babu K B Nagur Babu ಅವರು ಕಥೆನ ಕೇಳಿ, ಆಲ್ರೆಡಿ ಅವ್ರು ಹೇಳಿದ್ದರಿಂದ ಕಥೆನ ಕೇಳಿ ತುಂಬ ಖುಷಿಯಾಗಿ, ಮತ್ತೆ ಏನು ಅಂತಂದರೆ ಸದಭಿರುಚಿಯ ಸಿನಿಮಾಗಳಾದರೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ನಮಗೆಲ್ಲ ಮಾತು ಕೊಟ್ಟು, ಮತ್ತು ಈ ಸಿನಿಮಾಗೆ ಬೇಕಾದಂಥ ಎಲ್ಲ ಏನೊಂದು ಬೇಕಾದ್ರೂ ಸಹಕಾರ ನಾನು ಕೊಡಕ್ಕೆ ಬಲ್ಲೆ ಕೊಡಬಲ್ಲೆ ಮಾಡ್ತೀನಿ, ನೀವು ಧೈರ್ಯವಾಗಿ ಮಾಡಿ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಕ್ರಾಂತಿಯವರು ಕೂಡ ಅವ್ರು ಮಾಡಿ ಸರ್, ಈ ಡೈರೆಕ್ಷನ್ ಮಾಡಿ ಅಂತ ಹೇಳಿದ್ಮೇಲೆ ನಾನು ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಕತೆ ಒಟ್ಟಲ್ಲಿ ಕತೆ ಏನು ಅಂತಂದರೆ, ಒಂದು ಸಾಂಸಾರಿಕ ಈಗಿನ ಕಾಲದಲ್ಲಿ ಮಕ್ಕಳು ಮತ್ತು ಅಪ್ಪ ಮಕ್ಕಳ ಮತ್ತೆ ಸಂಬಂಧಗಳು ಹೆಂಗಿರುತ್ತೆ ಅಂತ ಅನ್ನೋದು ಅದರಲ್ಲಿ ಇರುತ್ತೆ ಕಥೆಯಲ್ಲಿ. ಒಟ್ಟಾರೆ ನಮ್ಮ ಹೀರೋ ಕ್ಯಾರೆಕ್ಟರ್ ಬಂದು ಹೆಂಗೆ ಅಂತಂದರೆ, ಹೇಳಿ ಮಾಡುವವನು ಉತ್ತಮ, ಹೇಳದೆ ಮಾಡುವವನು ಉತ್ತಮ, ಹೇಳಿ ಮಾಡುವವನು ಮಧ್ಯಮ, ಹೇಳಿಯೂ ಮಾಡದವನು ಅಧಮ. ಅಂದರೆ ಇವರು ಪ್ರತಿ ಕ್ಯಾರೆಕ್ಟರೈಸೇಷನ್ ಹೆಂಗಿರುತ್ತೆ ಅಂತಂದರೆ, ಏನು ಹೇಳಲ್ಲ, ಆದರೆ ಸಮಾಜಕ್ಕಾಗಲಿ ತನ್ನ ಸಂಸಾರಕ್ಕಾಗಲಿ ಏನೇನೆಲ್ಲ ಮಾಡ್ತಾನೆ ಅಂತ ಹೇಳದೆ ಮಾಡ್ತಕ್ಕಂಥ ಒಂದು ಕ್ಯಾರೆಕ್ಟ್ರು. ಇಡೀ ಸಿನಿಮಾದಲ್ಲಿ ಅಪ್ಪ ಮತ್ತು ಮಗನ ಸಂಬಂಧದ ನಡುವೆ ನಡೆಯುವಂಥ ಕತೆ. ಇದನ್ನೆಲ್ಲ ನಮಗೆ ತುಂಬ ಸಹಕಾರ ಕೊಡ್ತಿರೋರು ಕೆ ವಿ ನಾಗೂರ್ ಬಾಬು ಅವರು.
ನಮಸ್ಕಾರ. ಸೊ ನನ್ನ ಹೆಸರು ಅಮೃತ ಅಂತ. ಸೊ ಇದು ನನ್ನ ಮೂರನೇ cinema as a lead character ಆಗಿ ಮಾಡ್ತಾ ಇರೋದು. ಸೊ ಇದಕ್ಕಿಂತ ಮುಂಚೆ ನಾನು ತುಂಬ ಸೀರಿಯಲ್ಸ್ ಆ್ಯಂಡ್ ಸಿನಿಮಾಗಳ ಆಸ್ ಎ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ದೆ. ಸೊ ಈ ಪ್ರಾಜೆಕ್ಟ್ ನನಗೆ ಅಪ್ರೋಚ್ ಆಗಿದ್ದು ಶೇಖರ್ ಸರ್ ಇಂದ. ಸೊ ಇಲ್ಲಿ ಬಂದೆ, ಸೊ ಕತೆಗಳೆಲ್ಲ ಕೇಳಿಸ್ಕೊಂಡೆ, ಸೊ ಸೆಲೆಕ್ಟ್ ಆದೆ. ಸೊ ತುಂಬ ಚೆನ್ನಾಗಿದೆ. ಸೊ ಈ ಸಿನಿಮಾದ ಕ್ಯಾರೆಕ್ಟರ್ ನಂದು ಬಂದು don't care girl ಆಗಿ. ಸೊ ಇಡೀ ಸಿನಿಮಾ ನಾನು ಯಾರನ್ನೂ ಕೇರ್ ಮಾಡದಿರುವಂಥ ಕ್ಯಾರೆಕ್ಟರ್ನ ಪ್ಲೇ ಆಗುತ್ತೆ. ಆ್ಯಂಡ್ ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಸರ್ ನನ್ನನ್ನು ನಂಬಿ ಈ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಸೊ ಅವ್ರನ್ನ ನಂಬಿಕೆನ ಉಳಿಸಿ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ತೀನಿ. ಹಾಗೆ ನಮಗೆ ಒಳ್ಳೆ ಪ್ರೊಡ್ಯೂಸರ್ ಕೂಡ ಸಿಕ್ಕಿದ್ದಾರೆ. ಸೊ thank you ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you.